ಅಂತಂದ್ರೆ ರೈಲ್ವೆಯಲ್ಲಿ ನಿಲ್ಲೋದಕ್ಕೂ ಕೂಡ ಜಾಗ ಇಲ್ಲ, ಕುರಿಗಳ ರೀತಿಯಲ್ಲಿ ಜನರನ್ನ ತುಂಬಿಸುವಂತಹ ಪ್ರಕ್ರಿಯೆ. ಜನರಲ್ ಬೋಗಿಗಳು ಕಡಿಮೆ ಆಗ್ತಾ ಇದ್ದಾವೆ, ರಿಸರ್ವೇಶನ್ ಜಾಸ್ತಿ ಆಗ್ತಾ ಇದೆ, ಸ್ಲೀಪರ್ ಕೋಚ್ಗಳು ಜಾಸ್ತಿ ಆಗ್ತಾ ಇದೆ. ಈ ನಡುವೆ ಜನ ಸಾಮಾನ್ಯರಿಗೆ ಎಲ್ಲಿ ಹೋಗ್ಬೇಕನ್ನುವಂತಹ ಒಂದು ಪರಿಸ್ಥಿತಿ, ಅದನ್ನ ಆತ ಕವರೇಜ್ ಮಾಡೋದಕ್ಕೆ ಅಂತ ಉತ್ತರ ಪ್ರದೇಶದಲ್ಲಿ ಹೋಗ್ತಾನೆ. 2019ರ ಘಟನೆ, ಕೋವಿಡ್ ಪರಿಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ಆ ಪತ್ರಕರ್ತನ ಮೇಲೆ ಹಲ್ಲೆ ಆಗುತ್ತೆ.
ಬಂದತ್ತೇನು ಕೇಳ.
ಪೊಲೀಸರು ಆತನನ್ನ ಎತ್ಕೊಂಡು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಆತನ ಮೇಲೆ ಎಷ್ಟರ ಮಟ್ಟಿಗೆ ಹಲ್ಲೆ ಆಗಿತ್ತು ಅಂತಂದ್ರೆ ಆತನ ಬಾಯಿಯಲ್ಲಿ ಮೂತ್ರ ವಿಸರ್ಜನೆ ಮಾಡುವಂತಹ ಒಂದು ಘಟನೆ ಕೂಡ ನಡೆದು ಹೋಗುತ್ತೆ. ನಾನು ಅವಾಗ ಜಸ್ಟ್ ಇಂಜಿನಿಯರಿಂಗ್ ಮುಗಿಸಿದ್ದೆ. ನಾನು ನೋಡ್ತಾ ಇದ್ದೆ, ಪತ್ರಕರ್ತರ ಧ್ವನಿ, ನಾವು ಜನರ ಧ್ವನಿಯನ್ನ ಗಟ್ಟಿಗೊಳಿಸಬೇಕು, ನಮ್ಮ ಧ್ವನಿಯನ್ನ ಗಟ್ಟಿಗೊಳಿಸ್ಕೊಳ್ಳಿಕ್ಕೆ ನಮಗಾಗ್ತಿಲ್ವಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿ ನೋಡಿ ನನಗೆ ಬಹಳಷ್ಟು ನೋವಾಯಿತು. ಯಾಕೆ ನೋವಾಯಿತು ಅಂತಂದ್ರೆ, ಇಡೀ ರಾತ್ರಿ ಇಡೀ ಆತನನ್ನ ಟಾರ್ಚರ್ ಮಾಡಲಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಆತನ ಒಂದು ಪರಿಸ್ಥಿತಿ ಏನಿತ್ತು ಆ ಪರಿಸ್ಥಿತಿಯನ್ನ ಮಾಧ್ಯಮದ ಮುಂದೆ ಆತನಿಗೆ ಹೇಳ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. 11 ದಿನಗಳ ನಂತರ ಆತನಿಗೆ ಕೊಟ್ಟಂತಹ ಟಾರ್ಚರ್ ಏನಿತ್ತು ಅದು ಹೊರಗಡೆ ಬರುತ್ತೆ. ಪತ್ರಕರ್ತರ ಪರಿಸ್ಥಿತಿನೇ ಈ ರೀತಿಯಾದ್ರೆ ಜನರ ಒಂದು ಧ್ವನಿ ಏನಾಗಬೇಕು? ಭಯದ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಪತ್ರಿಕೋದ್ಯಮವನ್ನ ಅವಹೇಳನ ಮಾಡುವಂತಹ ಪರಿಸ್ಥಿತಿ ಎದುರಾಗೋದಕ್ಕಿಂತ ಮುಂಚೆ ನಾವುಗಳು
ಹಾಂ,
ಎಚ್ಚೆತ್ಕೊಂಡು ಈ ದೇಶದಲ್ಲಿರುವಂತಹ ವ್ಯವಸ್ಥೆಯ ಬದಲಾವಣೆ ಜೊತೆ ಜೊತೆಗೆ ಈ ಜನರ ನಂಬಿಕೆ, ವಿಶ್ವಾಸಾರ್ಹತೆಗೆ ನಾವೆಲ್ಲರೂ ಕೂಡ ಪಾತ್ರರಾಗಿ ಕೆಲಸ ಮಾಡಬೇಕಾಗಿದೆ ಅಂತ ಹೇಳಿ ನಿಮ್ಮನ್ನೆಲ್ಲರಿಗೂ ಕೂಡ ಹೇಳ್ತಾ, ಯಾವುದೇ ಕಾರಣಕ್ಕೂ ಕೂಡ ಭಯ ಪಡಬೇಡಿ.
ಈಗ ಹಾಕಿನ ನೋಡತ್ತ ಹೇಳು. ಬಂದತ್ತೇನ ಯಾರಿಗೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅದೇ ರೀತಿಯಾಗಿ ಬಸವಣ್ಣನವರನ್ನು ಕೂಡ ನಾವು ಉದಾಹರಣೆಯಾಗಿ ತೆಗೆದುಕೊಳ್ಬಹುದು.
ಈಗ ಬರಾಗ್ತದಿಲ್ಲ ನೋಡು.
ವಿಶ್ವಜ್ಯೋತಿ ಬಸವಣ್ಣನವರು ಆ ಸಂದರ್ಭದಲ್ಲಿ ಮಾಧ್ಯಮಗಳಿರಲಿಲ್ಲ, ಯಾವುದೇ ಒಂದು ಪರಿಸ್ಥಿತಿಗಳು, ಒಂದು ಬಹಳಷ್ಟು ಗಂಭೀರವಾದಂತಹ ಪರಿಸ್ಥಿತಿ, ಒಬ್ಬ ರಾಜನನ್ನ ಎದುರು ಹಾಕೊಳ್ಳುವಂತಹ ಪರಿಸ್ಥಿತಿ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಾಗುತ್ತೆ.
ಈಗ ನೋಡಿ ಹಾಕೀನಿ.
ಅಂತಹ ವ್ಯವಸ್ಥೆಯನ್ನ ಮೆಟ್ಟಿ ನಿಂತು ಏಕಾಂಗಿಯಾಗಿ ಅವರು ಹೋರಾಟವನ್ನ ಮಾಡ್ತಾರೆ. ಏಕಾಂಗಿಯಾಗಿ ಇಡೀ ವ್ಯವಸ್ಥೆಯನ್ನ ಪ್ರಶ್ನಿಸುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಅಂಡ್ ಪ್ರತಿಯೊಂದು ಯುದ್ಧಗಳು ಕೂಡ, ಪ್ರತಿಯೊಂದು ಯುದ್ಧ ಹೋರಾಟ ಅದನ್ನು ಗೆಲ್ಲಲೇಬೇಕು ಅಂತ ಹೇಳಿ ಯಾರು ಕೂಡ ಆ ಹೋರಾಟಕ್ಕೆ ಇಳಿಯೋದಿಲ್ಲ. ಆ ಹೋರಾಟದಲ್ಲಿ, ಆ ಸಂದರ್ಭದಲ್ಲಿ ನಾನು ಇದ್ದೆ, ನಾನು ಹೋರಾಡ್ತಾ ಇದ್ದೆ, ನಾನು ಧ್ವನಿಯಾಗಿದ್ದೆ ಅನ್ನುವಂಥದ್ದನ್ನ ತೋರಿಸಿಕೊಳ್ಳೋ ಕಾರಣಕ್ಕೋಸ್ಕರನಾದ್ರೂ ನಾವು ಮಾತಾಡಬೇಕು. ಹೀಗಾಗಿ ಪ್ರತಿಯೊಬ್ಬರು ಮಾತನಾಡಿ ನಿಮ್ಮ ಅಧಿಕಾರವನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಸಂಘಟಿತರಾಗಿ ಈ ರೀತಿಯಾದಂತಹ ಸಂಘಟನೆಗಳಾಗ್ಲಿ. ಇಷ್ಟು ನನ್ನ ಮಾತುಗಳನ್ನ ಹೇಳ್ತಾ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅಂಡ್ ನಮ್ಮನ್ನು ಗುರುತಿಸಿದ್ದಕ್ಕೆ thank you so much.
ತುಂಬಾ ಸ್ವಾರಸ್ಯಕರವಾದಂತಹ ಮಾತನ್ನು ಹೇಳುವಂತಹ ಶ್ರೀ ಸಂತೋಷ್ ರಾಠೋಡ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈಗ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಈ ಕಾರ್ಯಕ್ರಮ ಉತ್ತರೋತ್ತರವಾಗಿ ಸಾಗಲಿ ಅಂತ ನಮ್ಮ ಮುದ್ದೇಬಿಹಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಹಾಗೆ KSDL Bengaluru ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ CS Kalagouda Patil ಸಾಹೇಬ್ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಮಾಜಿ ಶಾಸಕರು ಹಾಗೆ ರಾಜ್ಯಾಧ್ಯಕ್ಷರು ಬಿಜೆಪಿ ರೈತ ಮೋರ್ಚಾ ಹಾಗೂ ಮಾಜಿ ಶಾಸಕರಾಗಿರುವಂತಹ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡೀಲ್ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದ್ದಾರೆ. ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ಕಾರ್ಯಕ್ರಮದ ಮುಂದಿನ ಒಂದು ಘಟ್ಟ ಸಾಮಾಜಿಕ ಸೇವಾಕರ್ತರಿಗೆ ಸನ್ಮಾನ ಕಾರ್ಯಕ್ರಮ ಜರುಗ್ತಾ ಇದೆ. ದಯವಿಟ್ಟು ಅವರ ಹೆಸರು ನಾನು ಕರೆ ಮಾಡ್ತಾ ಇದ್ದೇನೆ. ದಯವಿಟ್ಟು ಅವರು ಆದಷ್ಟು ಬೇಗ ಬರಬೇಕು. ಸಂಘಟಕರು ಕೂಡ ಆ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು ಎಂಬ ವಿನಂತಿಸ್ಕೊಳ್ತಾ ಇದ್ದಾರೆ. ವಿವಿಧ ಸಮಾಜದ ರುದ್ರಭೂಮಿಗಳಲ್ಲಿ ಗುಂಡಿ ಅಗೆಯುವ ಸೇವಾಕರ್ತರಿಗೆ ಇವತ್ತ ಸನ್ಮಾನ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮ ಜರುಗ್ತಾ ಇದೆ. ಶಿವು ಚಲವಾದಿ ಅವರು ವೀರಶೈವ ಲಿಂಗಾಯತ ಸಮಾಜದ ಗಂಟಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾರೆ. ಬಹಳ ಅದ್ಭುತವಾದಂತಹ ಕೆಲಸ. ಶಿವು ಚಲವಾದಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಶಿವು ಚಲವಾದಿ ಅವರು. ನಂತರ ಹನುಮಂತ ರಂಗಪ್ಪ ಹರಿಜನ್ ಕುಣಿ ತೆಗೆಯುವಂತಹ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ಅವರನ್ನು ಇವತ್ತ ಕಾನೀಪ್ ಅವರು ಗುರುತಿಸಿದ್ದಾರೆ. ಅವರಿಗೆ ಇವತ್ತ ಅವರ ವೇದಿಕೆ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮ ಹಾಗೂ ಸನ್ಮಾನ ಕಾರ್ಯಕ್ರಮ ಜರುಗ್ತಾ ಇದೆ. ಬಸಪ್ಪ ಫಕೀರಪ್ಪ ಹರಿಜನ್ ಇವರು ಕೂಡ ಕುಣಿ ತೆಗೆಯುವಂತಹ ಕೆಲಸವನ್ನ ಮಾಡುವಲ್ಲಿ ತಮ್ಮದೇ ಆದಂತಹ ಒಂದು ಸಮಾಜಮುಖಿಯಾದಂತಹ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಇಸ್ಮಾಯಿಲ್ ಮಕಾಂದಾರ್, ರಾಜೇಶ ಬಾಗ್ವಾನ್ ಇಸ್ಲಾಂ ಧರ್ಮದ ಕುಣಿ ತೆಗೆಯುವಂತಹ ಕೆಲಸವನ್ನ ಈ ಈರುವರು ಕೂಡ ನಡೆಸಿಕೊಳ್ತಾ ಬರ್ತಾ ಇದ್ದಾರೆ. ಅವರಿಗೂ ಕೂಡ ಇವತ್ತ ಈ ಒಂದು ಕಾನೀಪದ ವತಿಯಿಂದ ಗೌರವ ಸನ್ಮಾನ ಕಾರ್ಯಕ್ರಮ ಜರುಗ್ತಾ ಇದೆ. ಅದೇ ರೀತಿಯಾಗಿ ಮುರ್ತುಜ್ ಬಾಗ್ವಾನ್ ಇಸ್ಲಾಂ ಧರ್ಮದ ಕುಣಿ ತೆಗೆಯುವಂತಹ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಮುಖಿಯಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ 6 ಜನ ಮಹಿಳೆಯರಿಗೆ ಇವತ್ತ ಕಾನಿಪ ಮುದ್ದೇಬಿಹಾಳ ಘಟಕದ ವತಿಯಿಂದ ಗೌರವ ಸಮರ್ಪಣೆ ಕಾರ್ಯಕ್ರಮ ಜರುಗ್ತಾ ಇದೆ. ಇದು ಒಂದು ನಾವು ಏನಾರ ಒಂದು ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡ್ತೀವಿ, ಧರ್ಮ ಅಂದ್ರೆ ಏನಂದ್ರೆ ಇಂತಹ ಒಂದು ಕೆಲಸವನ್ನು ಏನು ಮಾಡ್ತಾರಲ್ಲ, ಇದು ನಿಜವಾದ ಧರ್ಮ. ಅಂಥವರನ್ನ ಗುರುತಿಸಿ ವೇದಿಕೆ ಮೇಲೆ ಕೂರಿಸಿ ಅವರಿಗೆ ಗೌರವಿಸ್ತಾರಲ್ಲ, ಅದು ನಿಜವಾದಂತಹ ಒಂದು ಧರ್ಮ ಅಂತ. ಅಂತ ಒಂದು ಧರ್ಮದ ಹಾದಿಯಲ್ಲಿ ನಡೆಯುವಂತಹ ವ್ಯಕ್ತಿಗಳು ಯಾರಂದ್ರೆ ನಮ್ಮ ಶಂಕರರು ಹಾಗೂ ಗುಲಾಬ್ ದಫೇದಾರ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದರೊಟ್ಟಿಗೆ ಅವರೆಲ್ಲ ಪದಾಧಿಕಾರಿಗಳು ಇವತ್ತ ಆ ಎಲ್ಲ ಮಹಿಳೆಯರಿಗೆ ಇವತ್ತ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ದಯವಿಟ್ಟು ಪರಮ ಪೂಜ್ಯರು ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕು. ವೇದಿಕೆ ಎಲ್ಲ ಅತಿಥಿ ಮೊದಲು ಎದ್ದಿದ್ದು ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕಂತ ಹೇಳ್ತಾ, ಅವರ ಶಕ್ತಿ ಮತ್ತೆ ಇಮ್ಮಡಿ ಆಗಬೇಕು. ಹಾಗೆ ಅವರು ಸಮಾಜ ಮುಖ್ಯ ಆಗಿರುವಂತಹ ಕೆಲಸವನ್ನು ಮಾಡುವಲ್ಲಿ ಅವರೆಲ್ಲರಿಗೂ ಕೂಡ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕಂತ ನಾನು ಹೇಳ್ಕೊತಾ ಇದ್ದೇನೆ. ಶಿವು ಚಲವಾದಿಯವರು ವೀರಶೈವ ಲಿಂಗಾಯತ ಸಮಾಜದ ಗಂಟಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾರೆ. ಹಾಗೆ ಹನುಮಂತ ರಂಗಪ್ಪ ಹರಿಜನ್ ಕುಣಿ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಬಸಪ್ಪ ಫಕೀರಪ್ಪ ಹರಿಜನ್ ಇವರು ಕೂಡ ಕುಣಿ ತೆಗೆಯುವಂತ ಕೆಲಸವನ್ನ ಮಾಡ್ತಾರೆ. ಹಾಗೆ ಇಸ್ಮಾಯಿಲ್ ಮಕಾಂದಾರ್, ರಾಜೇಶ ಬಾಗ್ವಾನ್ ಇಸ್ಲಾಂ ಧರ್ಮದಲ್ಲಿ ಕುಣಿ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಹಾಗೆ ಮುರ್ತುಜ್ ಬಾಗ್ವಾನ್ ಇಸ್ಲಾಂ ಧರ್ಮದ ಕುಣಿ ತೆಗೆಯುವಂತ ಕೆಲಸವನ್ನು ಮಾಡ್ತಾರೆ. ನೋಡಿ, ಎಂತಹ ಯಾರೂ ಕೂಡ ಮಾಡಲಾರ್ದಂತ ಕೆಲಸವನ್ನ ಮಾಡುವಂತ ವ್ಯಕ್ತಿಗಳು ಯಾರಪ್ಪ ಅಂದ್ರೆ ಶಂಕರ್ ಮತ್ತು ದಫೇದಾರ್ ಅವರು. ಒಂದು ವಿಶಿಷ್ಟವಾದಂತಹ ಒಂದು ವೈಶಿಷ್ಟ್ಯಪೂರ್ಣವಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಮತ್ತೆ ಯಾವ ಎಲೆ ಮರೆ ಕಾಯಿ ಹಂಗ ತಮ್ಮ ಕೆಲಸವನ್ನ ಮಾಡಿಕೊಂಡು ಎಲ್ಲೋ ಒಂದು ಮೂಲೆಯಲ್ಲಿ ಇರುವಂತವರನ್ನ ಗುರುತಿಸುವಂತ ಕೆಲಸವನ್ನು ಇವತ್ತ ಶಂಕರ್ ಮತ್ತು ಹಾಗೂ ದಫೇದಾರವರು ಅವರೆಲ್ಲ ಸಂಘಟಕರು ಪದಾಧಿಕಾರಿಗಳು ಮಾಡಿದ್ದಾರೆ. ಈ 5 ಜನ ಮಹಿಳೆಯರಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಿಯಾಗಿ ಎಲ್ಲ ಅತಿಥಿ ಮೌಲ್ಯರು, ಪರಮ ಪೂಜ್ಯರು ಅವರಿಗೆ ಪ್ರೋತ್ಸಾಹದಾಯಕವಾಗಿ ಗೌರವ ಸನ್ಮಾನವನ್ನ ನಡೆಸಿಕೊಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.